ಎಲ್ರಿಗೂ ನಮಸ್ತೆ. ನಂಗೇನು ತುಂಬಾ ಖುಷಿ ಆಗ್ತಾ ಇದೆ ಅಂದ್ರೆ, ಈ ಕ್ರೌಡ್ ನೋಡ್ಬಿಟ್ಟು ಹೊಸ ಹುಡುಗನಿಗೆ ಎಷ್ಟು ಜನ ಬರ್ತಾರ ಏನು ಅಂತ ಸಖತ್ ಭಯ ಇತ್ತು. ಸೊ ಒಳಗಡೆ ಇವನ್ ಒಂದು ಒಂದು ಟೆನ್ ಮೆಂಬರ್ಸ್ ನಿಂತ್ಕೊಂಡು, ಇವನ್ ನನಗೂ ಸೀಟ್ ಇರ್ಲಿಲ್ಲ, ನಾನು ಒಂದು ಸೈಡಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ. ನನಗೆ ಒಂಥರ ಲೈಕ್ ನನ್ನ ಕಣ್ಣಲ್ಲಿ ನೀರು ಬಂದಂಗಾಯ್ತು. ನನಗೆ ಈ ಲೆವೆಲ್ಗೆ ಕ್ರೌಡ್ ಬಂದಿದೆಯಲ್ಲ, ಹೌಸ್ಫುಲ್, ಎಷ್ಟೋ ಜನ ಟಿಕೆಟ್ ಸಿಗದೆ ವಾಪಸ್ ಹೋಗಿದ್ದಾರೆ. ಅಂದ್ರೆ ಇಲ್ಲಿ ಒಂದು ಲೈಕ್ ಹೊಸ ಹುಡುಗ ಒಂದು ಸಕ್ಸಸ್ ಅಂತ ಹೇಳ್ಬೋದು. ಜಿ ಡಿ ಮಾಲಲ್ಲಿ ನಮ್ದು ಶೋ ಫಿಲ್ ಆಗಿದೆ ಅಂತಂದ್ರೆ ನನ್ಗೆ ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ. ನಾನು ಕೇಳ್ಕೊಳ್ಳೋದು ಇಷ್ಟೇ, ಕ- ಕನ್ನಡ ಜನತೆಗೆ ಒಂದು ಒಳ್ಳೆ ಮೂವಿ ಕೊಟ್ಟಿದ್ದೀವಿ, ಎಲ್ಲರೂ ಥಿಯೇಟರ್ಗೆ ಹೋಗಿ ಮೂವಿ ನೋಡಿ. Thank you so much
sir, ಎಲ್ಲ fans ಹೇಳ್ತಾ ಇದ್ರು ಡೆಬ್ಯೂ ಸಿನಿಮಾ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದಾರೆ ಅಂತ. ಸೊ ಹೇಗೆ ಅನ್ಸುತ್ತೆ ಸರ್ ಎಲ್ಲ
sir. ನನ್ಗೇನಂದ್ರೆ ಅಲ್ಲ, ನಾನು ಹೊಸಬ, ಎಲ್ಲರೂ ನನ್ನ ಸೀನಿಯರ್ ಆರ್ಟಿಸ್ಟು, ನನ್ಗೆ ಭಯ ಆಗ್ತಾ ಇತ್ತು ನಾನು ಹೇಗೆ ಮಾಡಿದ್ದೀನಿ ಹೇಗೆ ಮಾಡಿದ್ದೀನಿ ಅಂತ. ಬಟ್ ಎಲ್ಲರೂ ಹೇಳಿದ್ಮೇಲೆ ನನಗೆ ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನ ಆಯ್ತು, ಏನೋ ಮಾಡಿದೀನಪ್ಪ ಅಂತ. ಬಟ್ ಖುಷಿ ಆಗ್ತಾ ಇದೆ. ಬಟ್ ಅವ್ರು ಹೇಳೋದ್ರಿಂದ ರಿಯಾಕ್ಷನ್ಸ್ ಕೇಳಿ ನಂಗೆ ತುಂಬಾ ಖುಷಿ ಆಗ್ತಾ ಇದೆ ಸರ್.
ಇವತ್ತೊಂದು ದೊಡ್ಡ ಸಿನಿಮಾ ರಿಲೀಸ್ ಆಗಿದೆ, ಆದ್ರೂ ನಿಮ್ದು ಫುಲ್ ಹೌಸ್ಫುಲ್ ಆಗಿದೆ. ಸೊ ಅದ್ರ ಬಗ್ಗೆ ಏನು?
ಸರ್, ಅದೇ ನಂಗೆ ಖುಷಿ ಆಗ್ತಾ ಇರೋದು. ನಮ್ಮ ನಮ್ಮ ಆಪೋಸಿಟ್ ಬಿಗ್ ಸಿನಿಮಾ ಇದೆ. ಆ ಬಿಗ್ ಸಿನಿಮಾ ಇದ್ರೂ ಕೂಡ ಆಡಿಯನ್ಸ್, ಕನ್ನಡ ಆಡಿಯನ್ಸ್ ನಮ್ಮ ಕನ್ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಒಳ್ಳೆ ಕಂಟೆಂಟ್ ಮೂವಿ ಇದ್ರೆ ಕನ್ನಡ ಆಡಿಯನ್ಸ್ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅನ್ನೋದಕ್ಕೆ ನಮ್ಮ ಸಂಜು ಮೂವಿನೇ ಸಾಕ್ಷಿ. ನಮ್ಮ ಸಂಜು ಮೂವಿ ಹಲವಾರು ಕರ್ನಾಟಕ ಎಲ್ಲ ಕಡೆ ಆಲ್ಮೋಸ್ಟ್ ಫುಲ್ ಹೌಸ್ಫುಲ್ ಆಗಿದೆ. ಏನಕ್ಕೆ ಅಂದ್ರೆ ಒಳ್ಳೆ ಕಂಟೆಂಟ್. ಆಲ್ರೆಡಿ ನಮ್ದು ಸಾಂಗ್ ಹಿಟ್ ಆಗಿತ್ತು, ಟೀಸರ್ ಹಿಟ್ ಆಗಿತ್ತು. ಸೊ ನಮ್ಮ ಮೂವಿನೂ ಕೂಡ ಹೌಸ್ಫುಲ್ ಆಗಿದೆ. ನಂಗೆ ಎಷ್ಟು ಖುಷಿ ಆಗ್ತದೆ ಅಂದ್ರೆ ನಂಗೆ ಹೇಳಕ್ ಹೇಳಕ್ ಆಗ್ತಾ ಇಲ್ಲ ನಂಗೆ. Thank you so much. ನಮ್ಮ ಕನ್ನಡ ಜನತೆ ಹೇಳ್ಕೊಳ್ಳೋದು ಇಷ್ಟೇ, ಒಂದು ಹೊಸ ಹುಡುಗನ್ಗೆ ತುಂಬಾ ಸಪೋರ್ಟ್ ಮಾಡಿದ್ದೀರಾ, ಇದೇ ರೀತಿ ನಿಮ್ ಸಪೋರ್ಟ್ ಇರಲಿ, ಹೀಗೆ ಕಂಟಿನ್ಯೂ ಆಗಿ ಹೋಗ್ತಾ ಇರಲಿ ಅಂತ ಕೇಳ್ಕೊತೀನಿ. Thank you so much.